ಮೈಸೂರಿನಲ್ಲಿ ನಿನ್ನೆ ಏರ್ಪಡಿಸಿದ್ದ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ಭಾರತದ ಶಾಸ್ತ್ರೀಯ ಭಾಷೆಗಳ ಕುರಿತ ಮೂರು ದಿನಗಳ ರಾಷ್ಟ್ರೀಯ ಸಮ್ಮೇಳನಕ್ಕೆ ಗುರ್ಗಾಂವ್ ಅಮಿಟಿ ವಿಶ್ವವಿದ್ಯಾಲಯದ ಕಲಾ ನಿಕಾಯದ ಡೀನ್ ಪ್ರೊಫೆಸರ್ ಉದಯ್ ನಾರಾಯಣ್ ಸಿಂಗ್ ಚಾಲನೆ ನೀಡಿದರು भारतीय भाषा संस्थान निर्देशक प्रोफेसर शैलेंद्र मोहन सहायक निर्देशक सम्मेलन संयोजक डा प्रेमकुमार हिश साहिति डासीपि कृष्णकुमार उपस्थितर प्रोफे उदयनारायण सिंह ದೇಶದಲ್ಲಿ ಪುರಾತನ ಕಾಲದ ಹಸ್ತಪ್ರತಿಗಳು ಶಾಸನಗಳು ಹಾಗೂ ಗೋಡೆ ಬರಹಗಳು ಯಥೇಚ್ಛವಾಗಿ ಲಭ್ಯವಿದ್ದು ಅವುಗಳನ್ನು ಪತ್ತೆ ಮಾಡಿ ಸಂಶೋಧನೆ ನಡೆಸುವ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು ಹೊಸದೆಹಲಿಯ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶ್ರೀನಿವಾಸ ಹೊರಕೇಡಿ ಭಾಷಾ ಬೆಳವಣಿಗೆ ವಿಷಯದಲ್ಲಿ ಬದ್ಧತೆ ಇರುವ ವಿದ್ಯಾರ್ಥಿಗಳು ಹಾಗೂ ವಿದ್ವಾಂಸರಿಗೆ ಪ್ರೋತ್ಸಾಹ ನೀಡುವ ಅಗತ್ಯವಿದೆ ಎಂದು ಹೇಳಿದರು Would be somewhat different from the uh, Hariprasad Sanskriti and I was also looking at Muditharising uh, Ramak, the Sanskritist in Mithila, his uh, He has translated the entire Charya poetry into Mithili without disturbing the meter, exactly keeping in the same way. So there are very interesting works that people have done, we have been older and uh, older texts.